ಅದೆಲ್ಲ ಸುಳ್ಳು. ಆ ಥರ ವ್ಯಾಕ್ಸಿನ್ ಅಂತಿಲ್ಲ. ಯಾಕೆಂದರೆ ವ್ಯಾಕ್ಸಿನ್ ಬರೋದು ನೋಡಿ, ಯಾವಾಗಲೂ ವೈರಲ್ cancer ಗೆ, ವೈರಲ್ ಡಿಸೀಸಸ್ಗೆ ವ್ಯಾಕ್ಸಿನ್ ಈಸಿಯಾಗಿ ಬರುತ್ತೆ. ಈಗ ನಮ್ಗೆ ಯಾವುದೇ ವ್ಯಾಕ್ಸಿನ್ ಇದೆ, ಎಲ್ಲ ವೈರಲ್ ಡಿಸೀಸಸ್ಗೆ ಇರೋದು. Hepatitis B vaccine, human papilloma virus vaccine, ಎಲ್ಲ ವೈರಸ್ಗೆ ಇರೋದು. Polio virus, polio vaccine. Covid ಬಂತು ತಕ್ಷಣ ವ್ಯಾಕ್ಸಿನ್ ಬಂತು, ಯಾಕಂದರೆ ಅದು ವೈರಸ್, ಅದು ವೈರಸ್ಸಿಗೆ ವ್ಯಾಕ್ಸಿನ್ ಕಂಡುಹಿಡಿಬೋದು. ಆದರೆ cancer ಅಂತ ಕಾಂಪ್ಲೆಕ್ಸ್ ಡಿಸೀಸಿಗೆ ಒಂದು ಸಿಂಗಲ್ ಸೊಲ್ಯೂಷನ್ ಮಾಡೋದು ಕಷ್ಟ. ಯಾಕಂದರೆ ಬ್ರೆಸ್ಟ್ cancer ಗೆ ಬೇರೆ ಬೇರೆ ರೀತಿ, ಲಂಗ್ cancer ಗೆ ಬೇರೆ ರೀತಿ, ಸ್ಟಮಕ್ cancer ಗೆ ಬೇರೆ, ಬ್ಲ್ಯಾಡರ್ cancer ಗೆ ಬೇರೆ. ಹಾಗಾಗಿ ಒಂದು ಕಾಮನ್ ವ್ಯಾಕ್ಸಿನ್ ಅಂತ ಕಂಡುಹಿಡಿಯೋದು ಕಷ್ಟ, ಡೆಂಡ್ರೈಟಿಕ್ ಸೆಲ್ ವ್ಯಾಕ್ಸಿನ್. ಸೊ ಅದಿನ್ನೂ ತುಂಬ ತುಂಬ ಅರ್ಲಿ ಸ್ಟೇಜಸ್ಸಲ್ಲಿ, ಅಂದರೆ ಪ್ರೀ ಕ್ಲಿನಿಕಲ್, ಅಂದರೆ ಅನಿಮಲ್ ಸ್ಟಡೀಸಲ್ಲಿದೆ. ಅದನ್ನು ಅನ್ಫಾರ್ಚುನೇಟ್ಲಿ ನ್ಯೂಸ್ ರಿಲೀಸ್ ಆಗಿಬಿಟ್ಟು ಪ್ರಾಬ್ಲಮ್ ಆಗಿದೆ.
ಅವರೇನೋ ಪ್ರೆಸಿಡೆಂಟು ಹೇಳಿದಾರೆ.
ಇಲ್ಲ ಇಲ್ಲ, ಆ ಥರದ್ದು ಯಾವುದು ಅಷ್ಟು ಸಿಂಪಲೆಸ್ಟ್ ಸೊಲ್ಯೂಷನ್ ಬರೋಕ್ಕೆ ಕಷ್ಟ ಇದೆ. ಅಂದರೆ ಯಾಕಂದರೆ ಈ cancer ಗೆ ಇರೋದು ಎರಡೇ ವ್ಯಾಕ್ಸಿನ್, ಒಂದು ಸರ್ವೈಕಲ್ cancer ವ್ಯಾಕ್ಸಿನ್, ಇನ್ನೊಂದು ಹೆಪಟೈಟಿಸ್ ಬಿಯಿಂದ ಪ್ರಿವೆಂಟ್ ಮಾಡೋಕ್ಕೆ. ಅದು ಹೆಪಟೈಟಿಸ್ ಬಿ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮಲ್ಲಿ ಬಂದಿದೆ, ಸರ್ವೈಕಲ್ cancer ಬಂದಿಲ್ಲ. ಯಾಕಂದರೆ ಎರಡೂ ವೈರಸ್ಸಿಂದ ಆಗೋದು, ವೈರಸ್ಸಿಂದ ಆಗೋದಕ್ಕೆ ವ್ಯಾಕ್ಸಿನ್ ಮಾಡ್ಬೋದು, ಬೇರೆದೆಲ್ಲ ವೈರಸ್ಸಿಂದ ಆಗಲ್ಲ.
ಸರ್, ಈಗ ಕಿಮೋಗೆ ಟ್ಯಾಬ್ಲೆಟ್ ಬಂದಿದೆ ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ಇದೆಯಾ ಇವಾಗ?
ಇದೆ. ಅಂದರೆ ಕಿಮೋಗೆ, ಎಲ್ಲ ಕಿಮೋಗೂ ಟ್ಯಾಬ್ಲೆಟ್ ಅಂತಿಲ್ಲ. ಕೆಲವು ಕೀಮೋ ಟ್ಯಾಬ್ಲೆಟ್ಸ್ ಇದೆ, ಕೆಲವು ಟಾರ್ಗೆಟೆಡ್ ಟ್ಯಾಬ್ಲೆಟ್ಸ್ ಅಂತ ಇರುತ್ತೆ. ಈಗ ಲಂಗ್ cancer ಲ್ಲಿ ಒಂದು EGFR mutation ಅಂತಿದೆ, ಆಲ್ಕ್ ಮ್ಯೂಟೇಷನ್ ಅಂತಿದೆ. ಸೊ ಅದನ್ನೇ ಪ್ರಿಸಿಷನ್ ಮೆಡಿಸಿನ್ ಅಂತ ಹೇಳಿದ್ದು. ಈಗ ಒಂದು ಪೇಷಂಟ್ ಇದ್ದರೆ ಅವರ ಟಿಶ್ಯೂ ಏನಿದೆ, ಟ್ಯೂಮರ್ ಟಿಶ್ಯೂ ಏನಿದೆ, ಅದರಲ್ಲಿ ಟೆಸ್ಟ್ ಮಾಡಿ ಯಾವ ಪಾತ್ವೆ ಇನ್ವಾಲ್ವ್ ಆಗಿದೆ ಅದನ್ನು ನೋಡಿಕೊಂಡ್ರೆ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೊಡ್ಬೋದು. ಆ ಥರ ಟ್ಯಾಬ್ಲೆಟ್ಸ್ ಇದೆ. ಸಿ, ಯಾವುದೇ ಟ್ರೀಟ್ಮೆಂಟು ವೆಸ್ಟರ್ನ್ ವರ್ಲ್ಡಲ್ಲಿ ಇದೆ, ಅದು ಇಲ್ಲಿ ಅವೈಲೇಬಲ್ ಇದೆ. ಆದರೆ ನಮಗೆ ನಮ್ಮಲ್ಲಿ ಇನ್ಫೆಕ್ಷನ್ಸ್ ಜಾಸ್ತಿ ಇರ್ಬೋದು, ಮತ್ತು ನಮ್ಮಲ್ಲಿ ಜನದ ನ್ಯೂಟ್ರಿಷನ್ ಸ್ಟೇಟಸ್ ಕಮ್ಮಿ ಇದ್ದು ಸೈಡ್ ಎಫೆಕ್ಟ್ ಜಾಸ್ತಿ ಆಗ್ಬೋದು, ಮತ್ತು ಅಫೋರ್ಡಬಿಲಿಟಿ ಇಲ್ಲ. ಅಲ್ಲೇನಾಗುತ್ತೆ, US ಅಲ್ಲಿ FDA drug approve ಮಾಡಿದರೆ ಅವ್ರಿಗೆ ಇನ್ಶೂರೆನ್ಸ್ ಇದ್ದರೆ ಎಲ್ಲರಿಗೂ ಕವರ್ ಆಗುತ್ತೆ. ಇನ್ಶೂರೆನ್ಸ್ ಇಲ್ಲದೇ ಇದ್ದರೆ ಅಲ್ಲಿಯೂ ಕಷ್ಟ. ಇಲ್ಲಿ ಹೇಗೆ ಕಷ್ಟನೋ ಅಲ್ಲಿಯೂ ಕಷ್ಟನೇ. ಆದರೆ treatment wise, quality of treatment ಏನಿದೆ, it is available everywhere. ಅದು ದಾವಣಗೆರೆಲೂ ಇದೆ, ಶಿವಮೊಗ್ಗದಲ್ಲೂ ಇದೆ, ಹುಬ್ಳಿಲೂ ಇದೆ, ದಾವಣಗೆರೆ, ಬೆಂಗಳೂರಲ್ಲೂ ಇದೆ. ಇಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ಕಡೆ ಅವೈಲೇಬಲ್ ಇದೆ. ಕೆಲವು ರೀಸೆಂಟ್ ಟ್ಯಾಬ್ಲೆಟ್ ಹೊಸದಾಗಿ ಏನು ಬಂದಿದೆ, ಅದು ಕೆಲವು ಅವೈಲೇಬಲ್ ಇಲ್ಲದೆ ಇರೋದನ್ನ ನಾವು ಇಂಪೋರ್ಟ್ ಮಾಡ್ಕೋತೀವಿ. ಆದರೆ ಅವುಗಳೆಲ್ಲ ಕ್ಯೂರೇಟಿವ್ ಆಪ್ಷನ್ಸ್ ಏನಲ್ಲ, ಎಲ್ಲವೂ ಅಡ್ವಾನ್ಸ್ ಸ್ಟೇಜಲ್ಲಿ ಯೂಸ್ ಮಾಡ್ತಕ್ಕಂಥ ಟ್ಯಾಬ್ಲೆಟ್ಸ್.